ಬೆಳಗಾವದಲ್ಲಿ ಭಾರಿ ನಮೂನಿ, ಭಾರಿ ಪ್ರಮಾಣದಲ್ಲಿ ಮಟ್ಕಾ ನಡೀತಾ ಇದೆ. ಭೂಷಣ್ ಅವರೇ, ಕಮಿಷನರ್ ಅವರೇ, ನೀವು ಏನು ಮಾಡ್ತಾ ಇದ್ದೀರಾ? DCP Narayan Barmane ಅವರು, law and order, law and L and O ಅಂತಂದರೆ ಲಾ ಆ್ಯಂಡ್ ಆರ್ಡರ್ ತೆಗೆದುಕೊಂಡು ಹೋಗಂತ. ACP Kattimani, ಏನು ಮಾಡ್ತಾ ಇದ್ದೀರಿ ನೀವು? ನಿಮ್ಮ ಮೇಲೆ ಯಾರು ನಿಯಂತ್ರಣ ಇಲ್ಲ, ಗುಂಡಾಗಿರಿ ನಡೆದಿದೆ. ಹಾಡಗಲೇ ಯಾರಿಗೂ ಅಂಜೋದಿಲ್ಲ, ಪೊಲೀಸ್ ಸ್ಟೇಷನ್ದಲ್ಲಿ ಯಾರೂ ಅಂಜುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಈಗ. ನೀವು ಏನು L and O ಮಾಡತ್ತೀರಿ? ಮೊದಲು ಹೇಳ್ಬೇಕಲ್ಲ. ಮತ್ತು ಗುಂಡಾಗಿರಿ ನಡೆದಿದೆ, ಅದು ತಮ್ಮ ಗಮನಕ್ಕಿದೆ. ಪ್ಲಾಟ್ ಏಜೆಂಟ್ಗಳು ಏನೇನು ಮಾಡ್ತಾರೆ ತಮ್ಮ ಗಮನಕ್ಕಿದೆ. ನಂತರ ಉತ್ತರ ವಲಯದ IGP Chetan Singh Rathore sir, ನೀವು ಒಳ್ಳೆಯ ಅಧಿಕಾರಿ, ಆದರೆ ನಿಮ್ಮ ಕೆಳ ಹಂತದ ಅಧಿಕಾರಿ ಏನೇನು ಮಾಡ್ತಾ ಇದ್ದಾರೆ ತಿಳಿಸ್ತಾ ಇದ್ದೇವೆ. ಕರೆಸ್ರಿ ಇವ್ರನ್ನ, ಕರೆಸಿ ಲೆಫ್ಟ್ ರೈಟ್ ತೆಗೆದುಕೊಳ್ಳಿ. ನೀವು ಹಾಗೆ ಬಿಡಲೇಬಾರ್ದು. ಯಾಕಂದ್ರೆ ಬೆಳಗಾವಿಯಲ್ಲಿ ಮಟ್ಕ ಭಾಳ ಜೋರು ನಮೂನಿ ನಡೆದಿದೆ. ಏನು ದಕ್ಷ ಅಧಿಕಾರಿ ಅಂತ ನೀವು ಅನ್ಸ್ಕೊಂಡಿರಿ. ಇನ್ನು ಗಾಂಧಿನಗರ ಪೂರ್ಣ ಜಾವೇದ್ ಪಠಾನ್ ಕಿಂಗ್ ಆಫ್ ಕಿಂಗ್, ಇದಕ್ಕೆ ಯಾರೋ ಸಹಾಯ? ನಾಗೇಶ್ ಮನ್ನೋಳ್ಕರ್, ರಾಮಚಂದ್ರ ಮನ್ನೋಳ್ಕರ್, ಇಡೀ ಬೆಳಗಾವಿ ಗ್ರಾಮೀಣದಲ್ಲೇ. ಮತ್ತು ನಾಗೇಶ್ ಮನ್ನೋಳ್ಕರ್ ಕಟಗಿ ಶಿವಮೊಗ್ಗದ ಡೈರೆಕ್ಟ್ ಬೆಳಗಾವಿಯಿಂದ ಶಿವಮೊಗ್ಗ. ಏನು ನಡೆದಿದೆ, ಏನು ಮಾಡತ್ತೀರಿ ನೀವು? ನಾಗೇಶ್ ಮನ್ನೋಳ್ಕರ್ ಎಷ್ಟು ಸಲ ಹಾಕಿದ್ವು ನಾವು? ರಾಮಚಂದ್ರ ಮನ್ನೋಳ್ಕರ್ ಎಷ್ಟು ಸಲ ಹಾಕಿದ್ವು? ನೀವು ಯಾವ FIR ಮಾಡಿರಿ, ಎಲ್ಲಿ ಕಳಿಸ್ರಿ? ನೀನು ಗಡಿಪಾರ್ ಲಿಸ್ಟಿಗೆ ಬರ್ತೇವೆ. ಗಡಿಪಾರ್ ಎರಡು ಸಲ ಅದಾವ. ಕನಬರಿಗೆ ಬೈರಗೌಡ ಪಾಟೀಲ್, ಏನು ಬೈರಗೌಡ ಪಾಟೀಲ ಎರಡು ಸಲ ಗಡಿಪಾರ್ ಅದಾವ. ನೀವು ಮಟ್ಕ ಮತ್ತು ಪೂರ್ಣ ಚಾಲು ಮಾಡಕ್ಕೆ ಕೊಡ್ತೀರಿ, ಜೂಜಾಟ್ ಚಾಲು ಮಾಡಕ್ಕೆ ಕೊಡ್ತೀರಿ ಕನಬರಿಗೆ. ನಂತರ ಭೀಮ್ನಾಯಕ್ ಅವರು, ಪರಶುರಾಮ್ ಭೀಮ್ನಾಯಕ್ ಯಾವ ಗಲ್ಲಿ? ಅವರು ಪಾಟೀಲಲ್ಲಿ ಆದರೆ ಇವರು ನಾಯ್ಕ್ ಗಲ್ಲಿ. ಏನಿದು? ನಂತರ ಅಜೀಂ ಪಟಿಗಾರ್ ಅವರಿಗೆ ಶಿಫ್ಟ್ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಬಲಗೈ ಬಂಟ, ಅವ್ನು ಶಿಫ್ಟ್ ಮಾಡಿ ಕೊಡ್ತಾರೆ ಜಾವೇದ್ ಪಠಾಣ್. ಏನ್ರಿ, ಏನು ಏನು ನಡೆದಿದೆ ಬೆಳಗಾವದಲ್ಲಿ? Satyanayak ACP market inspector Damannavar ಬೆಂಬಲದಿಂದ ಇದೆಲ್ಲ ನಡೀತಾ ಇದೆ. ತಮ್ಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಗೊತ್ತಿಲ್ಲ ಯಾಕೆ? ಎಲ್ಲರಿಗೂ ಗೊತ್ತಿದೆ. ನಂತರ ಕಾಳಿ ಮಿರ್ಚಿ ಮೊಳಮೂರ್ತಿ CPI ಏನು ಶುಭಂ ಶೆಳ್ಕೆ ಜೊತೆ ಫೋಟೋ ತಗೊಂಡ್ರಿ, MS leader ಜೊತೆ, ನಿಮ್ಮ ಮೇಲೆ ಆ್ಯಕ್ಷನ್ ಯಾಕಾಗಿಲ್ಲ? ಆ್ಯಕ್ಷನ್ ನಡೆದೆ. ಅಂಡರ್ ರೂಲ್ ತೊಗೋತಿರೋ, ಅಂಡರ್ 7 ತೊಗೋತಿರೋ, ನಿಮಗೆ ಬಿಟ್ಟದ್ದು. ಭಾಳ ನಿಮಗೆ ಬೇಕಾದಂಥ ಅಂಡರ್ 6, 6 to 7 ಹಾಕ್ತೀರಿ. ಅಂಡರ್ ರೂಲ್ ನಿಮ್ಗೆ ಗೊತ್ತಿದೆ. ನಂತರ ವಡಗಾವಿಯ ಜಯ ಪಾಟೀಲ್ ಅಲಿಯಾಸ್ ಕಮ್ಕಾರಟ್ಟಿ, ಸೀಮಾನಿ ಶಾಪುರ್ ಅವರೇ, ಏನು ಮಾಡ್ತಾ ಇದ್ದಾರೆ? CP ಅವರೇ, ಇಲ್ಲಿ ದೋ ನಂಬರ್ ದಂಧೆ ಕೂಡ ಜೋರಾಗಿ ನಡೀತಿದೆ. ಇದು ಹೇಳೋಂಗೆ ಹೇಳಿದ್ದೇವೆ. ಇನ್ನು ಜುನೆ ಬೆಳಗಾವದಲ್ಲಿ ಅಲ್ಲಿ ಕೂಡ ಕಾಸ್ಬಾಗ, ವಡಗಾವ, ಭಾರತ್ ನಗರ ಜೋರಿದೆ ಮಟಕ. ಪಾನ್ ಶಾಪ್ದಲ್ಲಿ ಕಾರ್ನರ್ ಕಾರ್ನರ್ ಇದೆ. ಆ ಏರಿಯಾದವರು ಬೆಳಗಾವಿ ಗ್ರಾಮೀಣ ಕ್ಯಾಂಪ್ ಪ್ರದೇಶದಲ್ಲಿ ಅಂಬೇವಾಡಿಯಲ್ಲಿ ಕಪಿಲ್ ಶಿಂದೆ ಮತ್ತು ಅವರ ತಂದೆ ನಾಗೇಶ್ ಮನ್ನೋಳ್ಕರ್ ನೇತೃತ್ವದಲ್ಲಿ ನಡೆದಿದೆ. ಇಟ್ಟು ಸಾಕ ನಾನು ಬೇಕಾ? ಹಿಂದಿನ ಎಪಿಸೋಡ್ ತೆಗೆದು ನೋಡ್ರಿ, ಯಾರ್ಯಾರು ಮಟ್ಕದಲ್ಲಿ ಯಾರ್ಯಾರು ಶಾಮೀಲಾಗಿದಾರೆ ಅಂತ ತೆಗೆದು ನೋಡ್ರಿ. ನಾವು ಭೂಷಣ್ ಅವ್ರ ಕೇಳ್ತಾರೆ, ಸಣ್ಣ ಸಣ್ಣ ಮಟ್ಕದವ್ರು ಹಿಡಿದು ಈ ದೊಡ್ಡ ದೊಡ್ಡ ತಿಮಿಂಗಲನ್ನ ಬಿಡ್ತೀರಂದ್ರೆ ನಿಮ್ಮ ನೇತೃತ್ವದಲ್ಲಿ ಪೊಲೀಸ್ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಅಂತ ಅರ್ಥ. ಅದಕ್ಕೆ ಜಗದೀಶ್ ಶೆಟ್ಟರ್ ಹೇಳ್ತಾ ಇದಾರಲ್ಲ, ಕಾನೂನು ವ್ಯವಸ್ಥೆ ಎಲ್ಲ ಹದಗೆಟ್ಟೆ ಅಂತ ಅಂತ. ಇದು ನಿಜನೇ ಇದೆ, ಅವರಿಗೆಲ್ಲ ಗೊತ್ತಿದೆ. ಅಭಯ್ ಪಾಟೀಲ್ ಹೇಳಿದ್ರು ಶಾಸಕರು ದಕ್ಷಿಣದವರು, ಅನಿಲ್ ಬೆನಕೆ ಅವರು ಹೇಳ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಎಲ್ಲ ಕುಲಂ ಕುಲ ಏನದು, ಸಣ್ಣ ಸಣ್ಣ ಮಂದಿ ಹಿಡಿದು ದೊಡ್ಡ ದೊಡ್ಡ ಮಂದಿ ಬಿಡ್ತಾರಾ? ಈಗ ಹೇಳಿದೆ, ಇವ್ರ ಮೇಲೆ ಆ್ಯಕ್ಷನ್ ಆಗ್ತಿತ್ತು ಬಿಡ್ತಿತ್ತು ಗೊತ್ತಿಲ್ಲ. ಇವ್ರ ಆ್ಯಕ್ಷನ್ ಆಗಲಿಲ್ಲ, ಮತ್ತು ನಾವು ಇದ್ದೇವೆ, ನಾವು ಬಹಿರಂಗಪಡಿಸಲಿಕ್ಕೆ ನಾವು ಇದ್ದೇವೆ. ಈಗಾಗಲೇ ಹಿಂದೆ ಸಿಪಿಐ ಒಬ್ರಿಗೆ ಹೇಳಿದ್ದು ನಾವು, ಏನು ಕ್ರಮ ಕೈಗೊಳ್ಳಿ ಅಂತ. ಅವರು ಒಂದು ಎಫ್ಐಆರ್ ಬುಕ್ ಮಾಡಿ ಕರೆಕ್ಟ್ ಮಾಡಿದ್ರು. ಅದು ಹುಕ್ಕೇರಿ ತಾಲೂಕು ಯಮಕನಮರಡಿ ಸ್ಟೇಷನ್ದಲ್ಲಿ ಹೇಳಿದ್ದು ನಾವು. ಸಿಪಿಐ ಅವ್ರು ಸ್ಟ್ರಿಕ್ಟ್ ಆಫೀಸರ ಮುಷಾಫಿರ್ ಅವರು, ಜಾವೇದ್ ಮುಷಾಫಿರ್ ಸ್ಟ್ರಿಕ್ಟ್ ಆಫೀಸರ್ ಅವರು. ಅವರಿಗೆ ಕಣ್ತಪ್ಪಿಸಿನ 4 ಮಂದಿ PSIಗಳು ಅದನ್ನು ಮಾಡ್ತಿದ್ರು. ಬೇಗನೆ ಇಂಥವು ಅನೇಕ ಸುದ್ದಿಗಳಿವೆ, ಇದನ್ನ ಮೊದಲು ಮಾಡ್ರಿ. ಕ್ರೈಮ್ DCP ACP ಏನು ಮಾಡ್ತಾ ಇದ್ದಾರೆ ತಮಗೆಲ್ಲ ಗೊತ್ತಿದೆ. ಕೆಳ ಹಂತದ ಅಧಿಕಾರಿಗಳು ನಿಮ್ಮನ್ನು ಕತ್ತಲ್ಲಿ ಇಟ್ಟಿದ್ದಾರೆ. ಭೂಷಣ್ ಬೋರ್ಸೆ ಅವರೇ, ಕಮಿಷನರ್ ಅವರೇ, ಗಮನಿಸಿ ತಕ್ಷಣ ಇವ್ರ ಮೇಲೆ ಆ್ಯಕ್ಷನ್ ಆಗಬೇಕು. ಆ್ಯಕ್ಷನ್ ಆಗಲ್ಲ ಮತ್ತು ನಾವು ಮುಂದಿನ ಸುದ್ದಿಗೆ ಬರ್ತೇವೆ. ಆ್ಯಕ್ಷನ್ ಆದ್ರೆ ಬಿಟ್ಟು ಬಿಡ್ತೇವೆ. ನಮಸ್ಕಾರ.